ನಮಸ್ಕಾರ ಗೆಳೆಯರೇ, ಕಳೆದ ನಲವತ್ತು ವರ್ಷಗಳಿಂದ ಭಾರತವು ಎದುರಿಸುತ್ತಿದ್ದ ಒಂದು ದೊಡ್ಡ ಸಮಸ್ಯೆಗೆ ಈಗ ಪರಿಹಾರ ಸಿಕ್ಕಿದೆ. ಹಾಗೂ ಭಾರತದ ರಕ್ಷಣಾ ಇತಿಹಾಸದಲ್ಲಿ ಇದೊಂದು ಮಹತ್ವದ ಸುದ್ದಿ ಅನ್ನೋದನ್ನು ಸ್ವತಃ ನಮ್ಮ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರೇ ಘೋಷಿಸಿದ್ದಾರೆ. ಗೆಳೆಯರೇ, ಪ್ರಸ್ತುತ ಭಾರತಕ್ಕೆ ತನ್ನ ಸ್ವಂತ ಯುದ್ಧ ವಿಮಾನಗಳನ್ನು ನಿರ್ಮಿಸುವುದಕ್ಕಾಗಿ ಜೆಟ್ ಎಂಜಿನ್ಗಳ ಅವಶ್ಯಕತೆ ತುಂಬಾ ಇದೆ. ನಾವು ತೇಜಸ್ ಅನ್ನು ನಮ್ಮದೇ ಯುದ್ಧ ವಿಮಾನವನ್ನ ತಯಾರಿಸಿದ್ರು ಕೂಡ ಅದಕ್ಕೆ ಬೇಕಾದ ಎಂಜಿನ್ ಅನ್ನ ನಮಗಿನ್ನೂ ತಯಾರಿಸುವುದಕ್ಕೆ ಆಗಿಲ್ಲ. ಇದರಿಂದಾಗಿ ನಾವು ಎಂಜಿನ್ಗಳಿಗಾಗಿ ಅಮೆರಿಕದ ಮೇಲೆ ಅವಲಂಬಿತರಾಗಿದ್ದೇವೆ. ಆದರೆ ಈ ಅಮೆರಿಕವು ಎಂಜಿನ್ಗಳ ಪೂರೈಕೆಯನ್ನು ತಡ ಮಾಡ್ತಾ ಇರುವುದರಿಂದ ನಮ್ಮ Hindustan Aeronautics Limited H A L ಫ್ಯಾಕ್ಟರಿಯಲ್ಲಿ ಹಲವಾರು ತೇಜಸ್ ವಿಮಾನಗಳು ಎಂಜಿನ್ ಇಲ್ಲದೆ ನಿಂತಿವೆ. ಇದರ ಪರಿಣಾಮವಾಗಿ ನಮ್ಮ ವಾಯುಪಡೆಯು ಈಗಲೂ ಅರವತ್ತು ವರ್ಷ ಹಳೆಯ ಮಿಗ್ ಟ್ವೆಂಟಿ ಒನ್ ವಿಮಾನಗಳನ್ನು ಬಳಸಬೇಕಾಗಿದ್ದು, ಅವು ಪದೇ ಪದೇ ಅಪಘಾತಕ್ಕೀಡಾಗಿ ನಮ್ಮ ಪೈಲಟ್ಗಳು ಪ್ರಾಣ ಕಳೆದುಕೊಳ್ತಾ ಇದ್ದಾರೆ. ಗೆಳೆಯರೇ, ಇಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ಭಾರತವು ಕಾವೇರಿ ಎಂಜಿನ್ ಅನ್ನು ತಯಾರಿಸುವುದಕ್ಕಾಗಿ ಪ್ರಯತ್ನಿಸುತ್ತಿದೆ. ಆದರೆ ಈ ಪ್ರಯತ್ನಗಳಲ್ಲಿ ನಾವು ಸಂಪೂರ್ಣವಾಗಿ ಯಶಸ್ವಿಯಾಗಿಲ್ಲ. ಹಾಗೆ ನೋಡಿದ್ರೆ ಗೆಳೆಯರೇ, ಈ ಭೂಮಿಯಲ್ಲಿ ಕೇವಲ ಐದು ದೇಶಗಳು ಮಾತ್ರ ಜೆಟ್ ಎಂಜಿನ್ ತಯಾರಿಸುವ ಸಾಮರ್ಥ್ಯವನ್ನು ಹೊಂದಿವೆ. ಅವುಗಳಲ್ಲಿ ಫ್ರಾನ್ಸ್, ಬ್ರಿಟನ್, ಅಮೆರಿಕ, ರಷ್ಯಾ ಮತ್ತು ಚೀನಾ. ಈಗ ನಮ್ಮ ಭಾರತ ಆರನೇ ದೇಶವಾಗುವುದಕ್ಕಾಗಿ ಹೊರಟಿದೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಘೋಷಿಸಿದಂತೆ ಭಾರತವು ಫ್ರಾನ್ಸ್ನ ಸಫ್ರಾನ್ ಕಂಪನಿಯೊಂದಿಗೆ ಒಂದು ಮಹತ್ವದ ಒಪ್ಪಂದವನ್ನ ಮಾಡಿಕೊಂಡಿದೆ. ಈ ಒಪ್ಪಂದದ ಅಡಿಯಲ್ಲಿ ಭಾರತ ಮತ್ತು ಫ್ರಾನ್ಸ್ ಸೇರಿ ಒಂದು ಅತ್ಯಂತ ಶಕ್ತಿಯುತ ಜೆಟ್ ಎಂಜಿನ್ ಅನ್ನ ನಿರ್ಮಿಸಲಿವೆ. ಹಾಗೂ ಈ ಎಂಜಿನ್ನ ಸಾಮರ್ಥ್ಯ ನೂರ ಇಪ್ಪತ್ತು ಕಿಲೋ ನ್ಯೂಟನ್ಗಿಂತ ಹೆಚ್ಚಿರ್ತದೆ. ಸಾಮಾನ್ಯವಾಗಿ ರಾಫೇಲ್, ಎಫ್ ಸಿಕ್ಸ್ಟೀನ್ ಮತ್ತು ತೇಜಸ್ನಂತಹ ಯುದ್ಧ ವಿಮಾನಗಳಿಗೆ ತೊಂಬತ್ತರಿಂದ ನೂರ ಹತ್ತು ಕಿಲೋ ನ್ಯೂಟನ್ ಸಾಮರ್ಥ್ಯದ ಎಂಜಿನ್ಗಳಷ್ಟೇ ಸಾಕು. ಆದರೆ ಸ್ಟೆಲ್ತ್ ಯುದ್ಧ ವಿಮಾನಗಳನ್ನು ಹಾರಿಸುವುದಕ್ಕಾಗಿ ನೂರ ಇಪ್ಪತ್ತು ಕಿಲೋ ನ್ಯೂಟನ್ಗಿಂತ ಹೆಚ್ಚಿನ ಸಾಮರ್ಥ್ಯದ ಎಂಜಿನ್ ಬೇಕು. ಭಾರತವು ಈಗ ಫ್ರಾನ್ಸ್ನೊಂದಿಗೆ ಸೇರಿ ತಯಾರಿಸುತ್ತಿರುವ ಈ ಎಂಜಿನ್ ನಮ್ಮ ತೇಜಸ್ ಮತ್ತು ಭವಿಷ್ಯದ ಎಮ್ಕಾ ಅಂದರೆ ಅಡ್ವಾನ್ಸ್ಡ್ ಮೀಡಿಯಂ ಕಾಂಬ್ಯಾಟ್ ಏರ್ಕ್ರಾಫ್ಟ್ ಯುದ್ಧ ವಿಮಾನಗಳಿಗೆ ಸೂಕ್ತವಾಗಿದೆ. ಕೆಲವರಿಗೆ ಇಲ್ಲಿ ನಾವು ಯಾಕೆ ಬೇರೆ ದೇಶದ ಸಹಾಯ ತೆಗೆದುಕೊಳ್ಳಬೇಕು ಅಂತ ಅನಿಸ್ತಾ ಇರಬಹುದು. ಆದರೆ ಗೆಳೆಯರೇ, ಎಂಜಿನ್ ತಯಾರಿಸುವುದಕ್ಕಾಗಿ ಅಗತ್ಯವಾದ ತಂತ್ರಜ್ಞಾನ ಮತ್ತು ಸಂಪನ್ಮೂಲಗಳನ್ನು ಸ್ವತಂತ್ರವಾಗಿ ಅಭಿವೃದ್ಧಿಪಡಿಸಲು ಬಹಳಷ್ಟು ಸಮಯ ಬೇಕಾಗ್ತದೆ. ಹಾಗೆ ನೋಡೋದಾದ್ರೆ ಚೀನಾ ಕೂಡ ಈ ತಂತ್ರಜ್ಞಾನವನ್ನ ಬೇರೆ ದೇಶಗಳಿಂದ ಕದ್ದಿದೆ. ಒಂದ್ ವೇಳೆ ಭಾರತವು ಸ್ವತಂತ್ರವಾಗಿ ಈ ತಂತ್ರಜ್ಞಾನವನ್ನ ಅಭಿವೃದ್ಧಿಪಡಿಸುವುದಕ್ಕೆ ಹೊರಟ್ರೆ ಆಗ ಎಂಜಿನ್ ಸಿಗುವುದಕ್ಕಾಗಿ ಎರಡ್ ಸಾವಿರದ ನಲವತ್ತರವರೆಗೂ ಕಾಯಬೇಕಾಗಬಹುದು. ಆದರೆ ಫ್ರಾನ್ಸ್ನೊಂದಿಗೆ ಈ ಸಹಯೋಗ ಮಾಡಿಕೊಳ್ಳುವುದರಿಂದ ಹಣ ಮತ್ತು ಸಮಯ ಎರಡು ಉಳಿತಾಯವಾಗ್ತದೆ. ಈ ಸಹಯೋಗದೊಂದಿಗೆ ಎರಡ್ ಸಾವಿರದ ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತರ ವೇಳೆಗೆ ಎಂಜಿನ್ ತಯಾರಾಗಲಿದ್ದು, ಎರಡ್ ಸಾವಿರದ ಮೂವತ್ತರ ವೇಳೆಗೆ ನಾವು ಅದನ್ನ ಬಳಸಿಕೊಳ್ಳುವುದಕ್ಕೂ ಕೂಡ ಶುರು ಮಾಡಬಹುದು. ಹಾಗೂ ಇದು ಭಾರತದ ರಕ್ಷಣಾ ಸಾಮರ್ಥ್ಯವನ್ನ ಗಣನೀಯವಾಗಿ ಹೆಚ್ಚಿಸಲಿದೆ. ಗೆಳೆಯರಿ, ಮಾಹಿತಿ ಇಷ್ಟವಾದ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.